ಹಲೋ, ನಮಸ್ಕಾರ. ಇದು ಯುಗಾದಿ ಹಬ್ಬದ ಬ್ಲಾಗ್.
ಹಬ್ಬದ ವ್ಲಾಗ್. ಹಬ್ಬದ ದಿವಸ ಹಿಂದಿನ ದಿನವೇ ಹೋಗಿ ನಮ್ಮ ಮಹೇಶ್ ಎಲ್ಲ ತೊಗೊಬಂದಿದ್ದಾನೆ. ಮಾವಿನ ಸೊಪ್ಪು, ಬೇವಿನ ಸೊಪ್ಪೆಲ್ಲ ತೊಗೊಬಂದಿದ್ದಾನೆ. ನೋಡ್ಬೋದು, ಮಾವಿನ ಬೇವಿನ ಸೊಪ್ಪು ಒಂದು ಕೊಂಬೆನೇ ಕಿತ್ಕೊಂಬಂದಿದ್ದಾನೆ. ಏನಕ್ಕಪ್ಪ ಇಷ್ಟೊಂದು ಅಂದರೆ, ಚೆನ್ನಾಗಿತ್ತಮ್ಮ ಅಂತ ಹೇಳ್ಬಿಟ್ಟು ಕಿತ್ಕೊಂಬಂದೆ ಅಂತ ಹೇಳ್ತಾ ಇದ್ದ. ಬಕೆಟ್ ಒಳಗಡೆ ಹಾಕಿಡ್ತಾ ಇದ್ದಾರೆ. ಹಬ್ಬದ ಹಿಂದಿನ ದಿನ ಕಿತ್ಕೊಬಂದಿರೋದ್ರಿಂದ ಎಲೆ ಎಲ್ಲ ಬಾಡೋಗ್ಬಿಡುತ್ತೆ ಅಂದ್ಬಿಟ್ಟು ಬಕೆಟ್ ಒಳಗಡೆ ಹಾಕಿಡಿ ಅಂತ ಹೇಳಿದೆ. ಹಾಗಾಗಿ ಬಕೆಟ್ ಒಳಗಡೆ ಹಾಕಿಡ್ತಾ ಇದ್ದಾರೆ. ಇನ್ನು ಹಬ್ಬದ ದಿವಸ ಬೆಳಗ್ಗೆನೇ ಎಲ್ಲರೂ ಎಣ್ಣೆ ನೀರು ಸ್ನಾನ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊಂಡಿದ್ದಾರೆ. ಎಣ್ಣೆ ನೋಡ್ಬೋದು, ಮನೇಲೇ ಬೇಯಿಸಿರೋ ಹಳ್ಳೆಣ್ಣೆ. ನಮ್ಮ ಮನೆಯವ್ರ ಬಾಗಿಲಿಗೆಲ್ಲ ತೋರಣ ಕಟ್ಬಿಟ್ಟು ಅವರು ಎಣ್ಣೆಲ್ಲ ಹಚ್ಕೊಂಡು ಸ್ನಾನ ಮಾಡ್ಕೊಂಡು ರೆಡಿ ಆದರು. ದೇವ್ರ ಪೂಜೆ ಮಾಡ್ತಾಯಿದ್ದೀನಿ ನಾನು. ಬೆಳಗ್ಗೆನೇ ದೇವ್ರ ಪೂಜೆ ಮಾಡಿದ್ದು ಆಯಿತು. ಬೆಳಗ್ಗೆ ಒಂದು ಒಂಬತ್ತು ಗಂಟೆಗೆಲ್ಲ ದೇವ್ರ ಪೂಜೆ ಮಾಡಿದೆ. ನನಗೆ ನೋಡ್ಬೋದು ನೀವು, ಬೆಳಗ್ಗೆ ಐದು ಗಂಟೆಗೆ ಎದ್ದಿದ್ದೀನಿ. ಐದು ಗಂಟೆಗೆ ಎದ್ದರೂ ಕೆಲಸ ಆಗಲ್ಲ. ನಮ್ಮ ಮನೆ ಕ್ಲೀನ್ ಮಾಡೋದು ಕೆಲಸ ಅಂದರೆ ಸಿಕ್ಕಾಪಟ್ಟೆ ಕೆಲಸ. ಪ್ರಿಪ್ರೇಷನ್ ಅಷ್ಟೇ, ಎಲ್ಲ ಅಷ್ಟೇ ಚೆನ್ನಾಗೆಲ್ಲ ಪ್ರಿಪ್ರೇಷನ್ ಮಾಡಿಡ್ತೀನಿ.
ಸುಜನ್.
ಆ ವಿಡಿಯೋ ಮಾಡೋದೇ ಇಲ್ಲ. ನಮ್ಮ ಮಕ್ಳಿಗೆ ವಿಡಿಯೋ ಮಾಡಿಕೊಡಪ್ಪ ಅಂದರೆ ಯಾರು ಲೈಕ್ ಮಾಡಲ್ಲ, ಸಬ್ಸ್ಕ್ರೈಬ್ ಮಾಡಲ್ಲ, ಏನಕ್ಕೆ ಮಾಡ್ತೀಯಮ್ಮ ಅಂದ್ಬಿಟ್ಟು ಇಬ್ಬರು ನನಗೆ ಹಂಗೆ ಹೇಳ್ತಾ ಇರ್ತಾರೆ, ಏನಕ್ಕೆ ವಿಡಿಯೋ ಮಾಡ್ತೀಯ ಬಿಡು ಅಂತ. ಸರಿ ಅಂದ್ಬಿಟ್ಟು ನನ್ನ ನಾನೇ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ನಾವು ಸಡನ್ನಾಗಿ ಊರಿಗೆ ಪ್ಲ್ಯಾನ್ ಮಾಡಿ ಊರಿಗೆ ಹೊರಟ್ವಿ. ಹಬ್ಬದ ದಿವಸ ನಾಗರು ಮಾಡೋದಿತ್ತು, ನಾಗರು ಮಾಡೋಕ್ಕೆ ಅಂತ ಊರಿಗೆ ಹೋದ್ವಿ. ಹಾಗಾಗಿ ಬೆಳಗ್ಗೆನೇ ಏನೂ ರೆಸಿಪಿ ಮಾಡಲಿಲ್ಲ ಅಂದ್ಬಿಟ್ಟು ದೇವ್ರ ಮುಂದೆ ಪಾನಕ ಮಾಡಿಟ್ಬಿಟ್ಟು ಬಾಳೆಹಣ್ಣಿಟ್ಟು ಪೂಜೆ ಮಾಡಿಬಿಟ್ಟು ಹೋದ್ವಿ. ಬೇಳೆ ಎಲ್ಲ ಬೇಯಿಸಿದ್ದೆ. ಸಡನ್ ಪ್ಲ್ಯಾನು ಊರಿಗೆ ಹೋಗೋದು ಅಂತ, ಏಕೆಂದರೆ ನಾ ನಾಲ್ಕು ವರ್ಷದಿಂದ ಮಾಡ್ತಿರ್ಲಿಲ್ಲ, ಈ ವರ್ಷ ಮಾಡೋಣ ಅಂತ ಊರಿಗೆ ಹೊರಟ್ವಿ. ಇದಾಗಿತ್ತು ಹಬ್ಬದ ರೆಸಿಪೀಸ್ ಎಲ್ಲ. ಕಾಳುಗೊಜ್ಜು, ಒಬ್ಬಟ್ಟು ಸಾರು, ಒಬ್ಬಟ್ಟು, ಪಲ್ಯ, ಕೋಸಂಬರಿ ಇಷ್ಟು ಮಾಡಿದ್ದೆ. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. Thank ಯುಗಾದಿ ಹಬ್ಬ ಆಗಿ ನೆಕ್ಸ್ಟ್ ಡೇ ಚಂದ್ರನ ನೋಡಿಬಿಟ್ಟು ನಮಸ್ಕಾರ ಮಾಡಿಕೊಂಡು ಹಿರಿಯರ ಹತ್ರ ಆಶೀರ್ವಾದ ತಗೊಂಡ್ರೆ ತುಂಬ ಒಳ್ಳೆಯದು. Thank you.